Darshan ಮತ್ತು ಸಹಚರರಿಂದ ರೇಣುಕಾಸ್ವಾಮಿ ಹತ್ಯೆಯಾಗಿದೆ. ಈ ಪ್ರಕರಣದ ಸಂಬಂಧ ಸದ್ಯ ಆರೋಪಿಗಳನ್ನ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೆ ಇರುವಂಥ ಕಾರಾಗೃಹಗಳಿಗೆ ಶಿಫ್ಟ್ ಮಾಡಲಾಗ್ತಿದೆ. ಈಗ ಆರೋಪಿ ನಾಗರಾಜ್ ವಿಚಾರಕ್ಕೆ ಬರೋದಾದ್ರೆ ಕಲಬುರಗಿ ಜೈಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಕಲಬುರಗಿ ಸೆಂಟ್ರಲ್ ಜೈಲಿನ ಬಳಿ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಸಂಜೆ ಅಥವಾ ನಾಳೆ ಕರ್ಕೊಂಡು ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಜೈಲು ಅಧಿಕಾರಿಗಳು ಹದ್ದಿನ ಕಣ್ಣಿಟ್ಟಿದ್ದಾರೆ. ಕೊಲೆ ಆರೋಪಿ ನಾಗರಾಜ್ನನ್ನ ಇವತ್ತು ಅಥವಾ ನಾಳೆ ಕರ್ಕೊಂಡು ಬರೋದ್ರಿಂದಾಗಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಬಾರ್ದು. ಆ ನಿಟ್ಟಿನಲ್ಲಿ ಹೆಚ್ಚಿನ ಅಲರ್ಟ್, ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ, ಬಂದೋಬಸ್ತನ್ನು ಕೂಡ ಮಾಡಲಾಗಿದೆ. ಆದರೆ ಈ ಜೈಲಿನ ವಿಚಾರಕ್ಕೆ ಬರೋದಾದರೆ, ಕಲಬುರಗಿ ಜೈಲಿನ ವಿಚಾರಕ್ಕೆ ಬರೋದಾದರೆ, ಇಲ್ಲೂ ಕೂಡ ರಾಜಾತಿಥ್ಯವನ್ನು ಕೊಟ್ಟಂತಹ ಗಂಭೀರ ಆರೋಪ ಈ ಜೈಲಿನ ಮೇಲಿದೆ. PSI ಅಕ್ರಮದ ಕಿಂಗ್ ಪಿನ್ RD Patil ಇವನಿಗೆ ರಾಜಾತಿಥ್ಯವನ್ನು ನೀಡಲಾಗಿದೆ. ಅಂದರೆ ಐಷಾರಾಮಿ ಜೀವನ ಕೊಡಲಾಗಿದೆ, ಬೇಕಾದಂತಹ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗಿದೆ. ಹೀಗೆ ಗಂಭೀರ ಆರೋಪ ಈ ಜೈಲಿನ ಮೇಲಿರೋದ್ರಿಂದಾಗಿ ಮತ್ತೊಮ್ಮೆ ಇಂಥ ತಪ್ಪು ಮರುಕಳಿಸಬಾರದು. ಹಾಗಾಗಿ ನಾಗರಾಜ್ ಅಲಿಯಾಸ್ ನಾಗ ಈತನನ್ನ ಕಲಬುರಗಿ ಜೈಲಿಗೆ ಶಿಫ್ಟ್ ಮಾಡೋದ್ರಿಂದಾಗಿ ಸೊ ಮುಂದೆ ಇಲ್ಲಿ ಯಾವ ರೀತಿ ಸ್ಟ್ರಿಕ್ಟಾಗಿ ನಡ್ಕೊಳ್ತಾರೆ ಅನ್ನೋದು ಬಹಳ ಮುಖ್ಯ. ಈ ಹಿಂದೆ PSI ಅಕ್ರಮದ ಕಿಂಗ್ ಪಿನ್ RD Patil ಈ ಜೈಲ್ ಗೋಡೆ ಹಾರು ಹೋಗಿದ್ದಂತಹ ಘಟನೆ ಕೂಡ ನಡೆದಿತ್ತು. ಹಾಗಾಗಿ ಎಷ್ಟರ ಮಟ್ಟಿಗಿನ ಭದ್ರತೆಯನ್ನು ಕಲಬುರಗಿ ಜೈಲಲ್ಲಿ ಒದಗಿಸ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.